ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಇದು ಕೇವಲ ಹಬ್ಬವಲ್ಲ, ಸೃಷ್ಟಿಯ ಶುರುವಾರ್ಥತೆ. ಯುಗಾದಿ ಎಂದರೆ ಕೇವಲ ಹೊಸ ವರ್ಷದ ಆಚರಣೆ ಅಲ್ಲ, ಇದು ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಚಿಹ್ನೆ. ಕನ್ನಡ, ತೆಲುಗು, ಮರಾಠಿ ಸಮುದಾಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಆದರೆ ಅದೆಲ್ಲದರ ತಾತ್ಪರ್ಯ ಒಂದೇ, ಹೊಸ ಪ್ರಾರಂಭ, ಹೊಸ ಸಂಕಲ್ಪ. ಹಿಂದಿನ ಯುಗದಲ್ಲಿ ಬ್ರಹ್ಮದೇವನು ಈ ವಿಶ್ವವನ್ನು ಸೃಷ್ಟಿಸಿದ ದಿನವೇ ಯುಗಾದಿ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನ ಬ್ರಹ್ಮನು ಕಾಲಚಕ್ರವನ್ನು ಆರಂಭಿಸಿದನು. ಹಾಗಾಗಿ ಇದನ್ನು ಹೊಸ ವರ್ಷದ ಮೊದಲ ದಿನ ಎಂದು ಆಚರಿಸುತ್ತೇವೆ. ಇನ್ನೊಂದು ಕಥೆಯ ಪ್ರಕಾರ ಶ್ರೀರಾಮನು ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಮರಳಿದ ದಿನವಿದು. ಅಯೋಧ್ಯ ಜನತೆ ಆ ದಿನವನ್ನು ಹೊಸ ವರ್ಷದಂತೆ ಆಚರಿಸಿದ್ದರು. ಈ ಹಿನ್ನೆಲೆಯಲ್ಲಿ ಇದು ವಿಜಯದ ಸಂಕೇತವೂ ಹೌದು. ಈ ಹಬ್ಬದ ಪ್ರಮುಖ ಅಂಗವೆಂದರೆ ಯುಗಾದಿ ಪಚ್ಚಡಿ. ಇದರಲ್ಲಿ ಏಳು ವಿಭಿನ್ನ ರುಚಿಗಳಿವೆ. ಕಹಿ, ಹುಳಿ, ಸಿಹಿ, ಉಪ್ಪು, ಖಾರ ಮತ್ತು ಹೊಸ ಹಣ್ಣುಗಳ ಪ್ರತಿಯೊಂದು ರುಚಿಯೂ ಈ ಜೀವನದ ಒಂದು ಭಾಗವನ್ನು ಪ್ರತಿಬಿಂಬಿಸುತ್ತದೆ. ಕಹಿ ಬೇವು, ದುಃಖ ಮತ್ತು ನೋವು. ಹುಳಿ ಹುಣಸೆಹಣ್ಣು, ಸವಿಯಾದ ಅನುಭವಗಳು. ಸಿಹಿ ಬೆಲ್ಲ, ಮಧುರ ಕ್ಷಣಗಳು. ಖಾರ ಮೆಣಸು, ತೀವ್ರತೆ ಮತ್ತು ಸವಾಲುಗಳು. ಉಪ್ಪು ಸ್ಥಿರತೆ. ಹೊಸ ಹಣ್ಣು ಅಂದರೆ ಮಾವಿನಕಾಯಿ, ಹೊಸ ಪ್ರಾರಂಭ. ಈ ಪಚಡಿಯು ನಮಗೆ ಜೀವನದ ಎಲ್ಲ ಅನುಭವಗಳನ್ನು ಒಪ್ಪಿಕೊಳ್ಳುವ ಪಾಠ ಕಲಿಸುತ್ತದೆ. ಹೀಗಾಗಿ ಯುಗಾದಿ ನಮ್ಮ ಜೀವನದ ಹೊಸ ಅಧ್ಯಾಯದ ಸ್ಮರಣೆ ಕೂಡ ಹೌದು. ಈ ಹಬ್ಬದಲ್ಲಿ ನಾವು ಮನೆಯನ್ನು ಶುಚಿರ್ಗೊಳಿಸಿ, ಬಾಗಿಲಿಗೆ ತೋರಣಗಳನ್ನು ಕಟ್ಟಿ, ಹೊಸ ಬಟ್ಟೆಗಳನ್ನು ಧರಿಸಿ, ದೇವರ ಪೂಜೆ ಮಾಡಿ ಪಂಚಾಂಗ ಶ್ರವಣ ಮಾಡುತ್ತೇವೆ. ಹೊಸ ವರ್ಷ ಹೇಗಿರಬಹುದು ಎಂಬುದನ್ನು ತಿಳಿಯಲು ಹಳೆಯ ಕಾಲದಿಂದಲೂ ಪಂಚಾಂಗ ಕೇಳುವ ಪರಿಪಾಠವಿದೆ. ಈ ಹೊಸ ವರ್ಷ ನಿಮಗೆ ಸಂತೋಷ, ಆರೋಗ್ಯ, ಸಮೃದ್ಧಿ ತರಲಿ ಎಂದು ನಾವು ಹಾರೈಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Katha_loka_kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.